ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸ್ವಯಂ ಪ್ರೇರಿತ ರಕ್ತದಾನ ಮಾಡಿ ಜೀವದಾನಿಗಳಾಗಿ ಸಂದೇಶ್ ಸ್ವಾಮಿ ಅವರಿಂದ ಹೇಳಿಕೆ. ನಗರದ ನ್ಯೂ ಸಯ್ಯಾಜಿರಾವ್ ರಸ್ತೆಯಲ್ಲಿರುವ ಜೀವಾಧಾರ ರಕ್ತನಿಧಿ ಕೇಂದ್ರದ ಆವರಣದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆಯ ಅಂಗವಾಗಿ ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ಸ್ವಯಂ ಪ್ರೇರಿತ ರಕ್ತದಾನ ಮಾಡಿದ ರಕ್ತದಾನಿಗಳಾದ ಯತಿರಾಜ್, ಸೈಯದ್ ನಿಜಾಮುದ್ದೀನ್, ನಾಗೇಂದ್ರ, ಬಾಲಚಂದ್ರ, ಅಕ್ಷಯ್ ಭಾರದ್ವಾಜ್, ಕೌಶಿಕ್ ಭಾರದ್ವಾಜ್, ಭರತ್, ರೇವಣ್ಣ, ಪ್ರೇಮರವರಿಗೆ ಸನ್ಮಾನಿಸಿ ಮಾತನಾಡಿದ ಅವರು, ದಾನ ಮಾಡುವ ಪರಂಪರೆ ಮೊದಲಿನಿಂದ ಇದ್ದರೂ ರಕ್ತದಾನಕ್ಕೆ ತನ್ನದೇ ಆದ ಮಹತ್ವ ಇದೆ. ನೀರು, ಪೆಟ್ರೋಲ್, ಡೀಸೆಲ್ ಹೀಗೆ ಯಾವ ವಸ್ತುವನ್ನಾದರೂ ದುಡ್ಡು ಕೊಟ್ಟು ಕೊಂಡುಕೊಳ್ಳಬಹುದು. ರಕ್ತವನ್ನು ಮಾತ್ರ ಕೊಂಡುಕೊಳ್ಳಲು ಆಗುವುದಿಲ್ಲ. ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡುವುದರಿಂದ ಜೀವದಾನಿಗಳಾಗಬಹುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಕಿರಣ್ ಕುಮಾರ್ ಅವರು ಮಾತನಾಡಿ, ಒಂದು ಯೂನಿಟ್ ರಕ್ತದಿಂದ ಮೂರು ಜೀವಗಳನ್ನು ಉಳಿಸಬಹುದು. ಎಲ್ಲರೂ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಮಹಾಪೌರರಾದ ಸಂದೇಶ್ ಸ್ವಾಮಿ, ಡಿವೈಎಸ್ಪಿ ಕಿರಣ್ ಕುಮಾರ್, ಮೈಸೂರು ನಗರ ಬಿಜೆಪಿ ಉಪಾಧ್ಯಕ್ಷರಾದ ಹೇಮಾನಂದೀಶ್, ಸಿಸಿಬಿ ಇನ್ಸ್ಪೆಕ್ಟರ್ ಶಬ್ಬೀರ್ ಹುಸೇನ್, ಜೀವಾಧಾರ ರಕ್ತನಿಧಿ ಕೇಂದ್ರದ ನಿರ್ದೇಶಕ Girish, blood on call club Mysuru Devendra Pariharya, ಸಮಾಜ ಸೇವಕರಾದ ರಮೇಶ್, ಸೂರಜ್, ಸದಾಶಿವ್ ಹಾಗೂ ಇನ್ನಿತರರು ಹಾಜರಿದ್ದರು.
ರೇವಣ್ಣ ಅವರು ಊಟಗಳಲ್ಲಿ ಇಲ್ಲಿ ಬ್ಲಡ್ ಬೇಕು ಅಂದ್ರೆ ರೇವಣ್ಣ ಅವರು ಕಾಂಟ್ಯಾಕ್ಟ್ ಮಾಡಿರಿ ಸರ್.
ಮಗನ್ ಗೌರ್ಮೆಂಟ್ ಸ್ಕೂಲಲ್ಲಿ ಮೊಮೆಂಟೋಸ್
ಕೊಟ್ಬಿಡಿ.
ಪ್ರೇಮ.
ಹಂಗೆ ಇಟ್ಕೊಳ್ಳಿ.
ನಾಗೇಂದ್ರ, ಇದು ನಂಜುಂಡ, ಏನಿದು ಸೈಯದ್. ಸೈಯದ್. ಹಾಂ, ಅಷ್ಟೇನಾ?
ಹಾಂ.
ಪ್ರಥಮ ಮೇಯರ್ ಆಗಿ ಪ್ರಥಮ ಭಾಷಣ ನಮ್ಮ ವೇದಿಕೆನಲ್ಲೇ ಮಾಡಿದ್ರು ಸ್ವಾಮಿಯಣ್ಣ. ಏ ಬಿಡ್ರಮ್ಮ ನನ್ಗೆ ಬರಲ್ಲ ಅಂತ ಸುರೇಶ್ ಗೌಡ, ಏ ಮಾತಾಡಿ, ನಂಗೆ ಮಾತಾಡಕ್ಕೆ ಬರಲ್ಲ, ಏನ್ ಮಾತಾಡ್ಲಿ, ನಂಗೆ ಹೆದರಿಕೆ ಆಗುತ್ತಪ್ಪ. ಇವತ್ತು ಬಹಳ ಚೆನ್ನಾಗಿ ಅದ್ಭುತವಾಗಿ ಮಾರ್ಗದರ್ಶನ ಮಾಡ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಇವ್ರು ನನ್ನ ಕಸಿನೇ, ನನ್ನೂರಿನವರೇ, ನಾವೆಲ್ಲ ಒಟ್ಟಿಗೆ ಮೈಸೂರು ಕೆರಿಯರ್ ಪ್ರಾರಂಭ ಮಾಡಿದವರು. ನನಗೆ ನನ್ನ ಎಲ್ಲ ಸಹಾಯಕ್ಕೆ ನನ್ನ ವಿಕ್ರಮ್ಜಿ ಅವ್ರು ನಮಗೆ ಇವ್ರು ಹೇಳ್ದಂಗೆ ನಮ್ಮ ನಮ್ಮಂಥವ್ರನ್ನ ಗುರುತಿಸಿ ಕರೆದು ಕಾರ್ಯಕ್ರಮ ಕರೀತಾ ಇರ್ತಾರೆ, ಮಾತಾಡಿಸ್ತಾ ಇರ್ತಾರೆ. ನಮ್ದೇನು ಹೊಸದಲ್ಲ. ಆದರೆ ಬ್ಲಡ್ ಡೋನರ್ ದಿನ ಇವತ್ತು ಜೂನ್ ಫೋರ್ಟೀನ್ತು ಇಡೀ ವರ್ಲ್ಡಲ್ಲಿ ಡೋನರ್ಸ್ ಡೇ ಯಾಕೆ ಮಾಡ್ತೀವಿ ಅಂದರೆ, ನಾವು ರಕ್ತದಾನಿಗಳಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸುವ ದಿನ ಇವತ್ತು. ಇಡೀ ಪ್ರಪಂಚದಾದ್ಯಂತ ಎಲ್ಲರೂ ಮಾಡೋದ್ರಿಂದ ಇದೊಂದು ನಿಜವಾಗ್ಲೂ ತಮ್ಮ ಜೀವದ ಜೊತೆಗೆ ಇನ್ನೊಂದು ಜೀವನ ಕಾಪಾಡುವ ಶಕ್ತಿ, ಎರಡೆರಡು ಜೀವ ಉಳಿಸ್ದಂಗೆ. ಹಾಗಾಗಿ ಇವತ್ತೆಲ್ಲ ನಿಮ್ಮೆಲ್ಲರಿಗೂ ಗೌರವಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತಾಡ್ತೀನಿ.
ರಕ್ತದಾನಿಗಳ ದಿನ. ಸೊ ನಮ್ಮ ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಯಾರು ಹೆಚ್ಚು ರಕ್ತದಾನ ಮಾಡಿರ್ತಕ್ಕಂಥವ್ರನ್ನ ಕರೆದು ಅವ್ರಿಗೆ ಇನ್ನೂ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಕಾರ್ಯ ಮಾಡ್ತಾ ಇರ್ತಕ್ಕಂಥ ಗಿರೀಶ್ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಿಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಕಾರಣ ಇಷ್ಟೇ, ನಮ್ಮ ಮೇಯರ್ ಅವ್ರು ಹೇಳಿದಾಗೆ ದಾನ ದಾನಗಳಲ್ಲೆಲ್ಲ ರಕ್ತದಾನ ಮೇಲು ಅಂತ ಹೇಳ್ತೀವಿ. ಏನೇ ದಾನ ಮಾಡಿದ್ರು ರಕ್ತದಾನದಿಂದ ಒಂದು ಜೀವ ಉಳಿಸ್ಬೋದು. ಒಂದು ಜೀವದ ಜೊತೆಗೆ ಅವರ ಸಂಸಾರ, ಅವರ ನಂಬ್ಕೊಂಡಿರ್ತಕ್ಕಂಥ ಏಳೆಂಟು ಜನ ಇರ್ತಾರೋ, ಹತ್ತು ಜನ ಇರ್ತಾರೋ, ಮೂರು ಜನ ಇರ್ತಾರೋ, ಅವ್ರನ್ನೂ ಕೂಡ ಉಳಿಸ್ದಂಗೆ ಆಗುತ್ತೆ. ಒಬ್ಬರಿಗೆ ನೀವು ರಕ್ತ ಕೊಡೋದ್ರ ಮುಖಾಂತರವಾಗಿ ನೀವು ಆ ಕುಟುಂಬನೇ ನೀವು ಉಳಿಸ್ದಂಗಾಗುತ್ತೆ. ಆ ಒಂದು ಮಹತ್ ಕಾರ್ಯ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಈ ರೀತಿ ಕಾರ್ಯಗಳು ಇನ್ನೂ ಕೂಡ ಈಗ ಇಪ್ಪತ್ತು ಸಾವಿರ ಕೊಟ್ಟಿದ್ದೀರಾ, ಕೆಲವರು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀರಾ, ಕೆಲವರು ಹತ್ತು ಟೈಮ್ ಕೊಟ್ಟಿದ್ದೀರಾ. ಯಾವುದೇ ಒಂದು ಆಸೆ ಆಕಾಂಕ್ಷೆಗಳಿಲ್ಲದೆ ಆ ನಿಸ್ವಾರ್ಥವಾಗಿ ನೀವು ಬ್ಲಡ್ ಕೊಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಭಿನಂದನಾರ್ಹವಾದಂಥ ವಿಷಯವಾಗಿದೆ. ಸೊ ಆದುದರಿಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದಿಸ್ತಾ, ತಮ್ಮ ಏನು ಈ ರಕ್ತದಾನ ಕೊಡ್ತಾ ಇದ್ರ ಅದನ್ನ ಬೇರೆಯವ್ರನ್ನು ಕೂಡ ನೀವು ಪ್ರೋತ್ಸಾಹಿಸ್ತಾ, ನೀವು ಈ ತರ ಕೊಡಿ ಏನಾಗಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಏನೇ ಬ್ಲಡ್ ಕೊಟ್ಟರು ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದು ರಿಕವರಿ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಪ್ರೋತ್ಸಾಹಿಸ್ತಾ ಈ ತರ ಕಾರ್ಯಕ್ರಮ ಮಾಡೋದ್ರ ಮುಖಾಂತರವಾಗಿ ಇನ್ನೂ ಜನಗಳಿಗೆ ಹೆಚ್ಚಿನ ಒಂದು ಉತ್ತೇಜನವನ್ನ ಕೊಡಬೇಕು ಅಂತ ಗಿರೀಶ್ ಅವ್ರನ್ನ ಕೇಳ್ಕೊಳ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನ ಕರೆದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಭಾಗವಹಿಸಿರುವ ನಮ್ಮ ಎ ಸಿ ಪಿ ಸಾಹೇಬರಾದಂಥ ಕಿರಣ್ ಕುಮಾರ್ ಅವರೇ, ಹಾಗೂ ನಮ್ಮ ಬಿಜೆಪಿ ಪಕ್ಷದ ಹಿರಿಯರು ಮುಖಂಡರಾದಂಥ ಹೇಮಾ ನಂದೀಶ್ ಅವರೇ, ದೇವೇಂದ್ರ ಅವರೇ, ಮುಖ್ಯ ಕಾರಣಕರ್ತರಾದಂಥ ಜೀವನದಾನಿಯ ಸಂಸ್ಥಾಪಕರಾದಂಥ ಗಿರೀಶ್ ಅವರೇ, ಬಹಳ ವಿಶೇಷವಾಗಿ ಇಲ್ಲಿ ಬಂದಿರುವ ಎಲ್ಲ ರಕ್ತದಾನಿಗಳಿಗೆ ನನ್ನ ವೈಯಕ್ತಿಕವಾದಂಥ ಹೃತ್ಪೂರ್ವಕವಾದಂಥ ಅಭಿನಂದನೆ. ಇವತ್ತು ವಿಶ್ವ ರಕ್ತದಾನದ ಶಿಬಿರವನ್ನು ಮೈಸೂರು ನಗರದ ಅತ್ಯಂತ ಪ್ರಾಮಾಣಿಕವಾಗಿ ಈ ರಕ್ತ ಶಿಬಿರವನ್ನು ನಡೆಸ್ಕೊಂಡು ಬರ್ತಾ ಇರುವಂಥ ಗಿರೀಶ್ ಅವರು ಇವತ್ತು ವಿಶ್ವ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ನಿಜಕ್ಕೂ ಒಂದು ನಮ್ಮ ಮಾನವ ಕುಲದಲ್ಲಿ ದಾನ ದಾನಗಳೆಲ್ಲ ಅತಿಶ್ರೇಷ್ಠವಾದಂಥ ದಾನ ಯಾವ್ದಾರ ಇದ್ರೆ ಅದು ರಕ್ತದಾನ ಅಂತೇಳಿ ನಮ್ಮ ಸ್ವಾಮೀಜಿ ಹೇಳ್ತಾ ಇದ್ದಾರೆ. ರಕ್ತವನ್ನು ಕೊಡೋ ಮುಖಾಂತರ ಅವರುಗಳ ಜೀವದ ಸದೃಢತೆ ಮತ್ತು ಅವರಲ್ಲಿರುವಂಥ ಆರೋಗ್ಯಪೂರ್ಣವಾದಂಥದ್ದು, ರಕ್ತ ಕೊಟ್ಟರೆ ಎಷ್ಟು ಅವ್ರಿಗೆ ಆರೋಗ್ಯ ಇಂಪ್ರೂವ್ ಆಗುತ್ತೆ, ಅವರ ಆರೋಗ್ಯ ದೃಷ್ಟಿಯಿಂದ ಆ ರಕ್ತ ಕೊಡುವಾಗ ಅವರಲ್ಲಿರುವಂಥ ಕಾಯಿಲೆಗಳು ಏನಿದೆ ಅದು ಗೊತ್ತಾಗುತ್ತೆ. ಮತ್ತು ಆ ರಕ್ತ ಕೊಟ್ಟಾದ್ಮೇಲೆ ಆ ಒಂದು ಜೀವ ಉಳಿದ್ರೆ ಆ ಜೀವಕ್ಕೆ ಆ ಯಾರು ಇವತ್ತು ಪ್ರಪಂಚದಲ್ಲಿ ಇವತ್ತು ನಾನು ಮೊದಲನೇದಾಗಿ ಈ ಶಿಬಿರ ಮಾತಾಡೋಕ್ಕಿಂತ ಮುಂಚೆ ಏನು ಒಂದು ಅಹಮದಾಬಾದ್ನಲ್ಲಿ ಇನ್ನೂರ ಅರವತ್ತು ಜನಕ್ಕೆ ಹೆಚ್ಚು ಇವತ್ತು ಆಕಸ್ಮಿಕವಾಗಿ ಪ್ರಾಣ ಹೋಗಿದೆಯಲ್ಲ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗುವಂಗೆ ಒಂದು ನಿಮಿಷ ಎಲ್ಲರೂ ಮೌನ ಆಚರಣೆ ಮಾಡ್ತಾರೆ.